ಪೊಲೀಸರ ಜೊತೆಗೆ Laughing Buddha ಚಿತ್ರತಂಡ ಸಂವಾದ ಕಾರ್ಯಕ್ರಮ shivamogga ದ ಡಿಎಆರ್ ಸಭಾಂಗಣದಲ್ಲಿ ನಡೆಯಿತು. ಸಂವಾದ ಕಾರ್ಯಕ್ರಮದಲ್ಲಿ ಪ್ರಮೋದ್ ಶೆಟ್ಟಿ, ಎಸ್ಪಿ ಮಿಥುನ್ ಕುಮಾರ್, ಹೆಚ್ಚುವರಿ ಎಸ್ಪಿ ಕಾರಿಯಪ್ಪ ಭಾಗಿಯಾಗಿದ್ದರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲೂ ಕೂಡ ಸರ್ಕಾರಿ ಶಾಲೆ ಉಳಿವಿನ ಬಗ್ಗೆ ಸಂದೇಶ ನೀಡಲಾಗಿತ್ತು. ಸರ್ಕಾರಿ ಶಾಲೆ ಉಳಿವಿನ ಬಗ್ಗೆ ಕಾಮಿಡಿ ಮೂಲಕ ಸಂದೇಶ ಎಲ್ಲರಿಗೂ ತಲುಪಿತ್ತು. Laughing Buddha ಪೊಲೀಸರ ಜೊತೆ ಇದ್ದು ಕತೆ ನಿರ್ಮಿಸಲಾಗಿದೆ. ಬುದ್ಧಿ ಹೇಳಲು ಹೋದರೆ ಯಾರೂ ಕೇಳಲ್ಲ, ಆದರೆ ಅದನ್ನ ಹಾಸ್ಯಮಯವಾಗಿ ಹೇಳಿ ಚಲನಚಿತ್ರದಲ್ಲಿ ತೋರಿಸಿದ್ರೆ ಪ್ರೇಕ್ಷಕರು ವೀಕ್ಷಿಸ್ತಾರೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದ್ರು. ಸುಮಾರು 25 ಸಿನಿಮಾಗಳಲ್ಲಿ ಕಮಿಷನರ್, ಎಸ್ಪಿ, ಉನ್ನತಾಧಿಕಾರಿಗಳ ರೋಲ್ ನಿರ್ವಹಿಸಿದ್ದೇನೆ. ಆದರೆ ಈ ಸಿನಿಮಾದಲ್ಲಿ ಮೊದಲ ಬಾರಿಗೆ ಕಾನ್ಸ್ಟೇಬಲ್ ಪಾತ್ರ ನಿರ್ವಹಿಸಿದ್ದೇನೆ ಅಂತ ತಮ್ಮ ಅನುಭವವನ್ನ ಅವರು ಹಂಚಿಕೊಂಡ್ರು.
ಶೆಟ್ಟಿ ಅವರನ್ನ, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂಥ ಕಾರ್ಯಕ್ರಮ ಸ್ವಾಗತ. ಸ್ವಾಗತವನ್ನು ಮಾಡೋದ್ರ ಮೂಲಕ ಒಂದು ಎರಡು ಪ್ರಾಸ್ತಾವಿಕ ನುಡಿಯನ್ನ ಆಡ್ರಿ ಅಂತ ಹೇಳಿದ್ರು. ಪ್ರಾಸ್ತಾವಿಕ ನುಡಿ ಅಂತ ಆಡುವಂಥದ್ದು ಏನಿದೆ ಅಂದ್ರೆ, ಆರಂಭದಲ್ಲೇನೆ ನಾನು ಹೇಳ್ಬೇಕು ಅಂದ್ರೆ ತಮಗೆಲ್ಲ ಗೊತ್ತಿದ್ದಿದೆ. ನಾನೀಗಾಗಲೇ 30 ವರ್ಷಗಳ ಕಾಲ ಕಳೆದಾಯ್ತು ಇಲಾಖೆಯಲ್ಲಿ. ತಾವು ಕೂಡ ಅನೇಕ ಜನರು ಸುಮಾರು ವರ್ಷದಿಂದ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಬಂದಿದ್ದೀರಿ.
ನಿರ್ದೇಶಕರು ಆದಂಥ ಭರತ್ ರಾಜ್ ಎಂ ಅವರಿಗೆ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಆದಂಥ GK Nitin Kumar ಸಾಹೇಬ್ರವರು ಗೌರವ ಸಮರ್ಪಣೆಯನ್ನ ಸಲ್ಲಿಸಿದ್ದಾರೆ. ಇವರಿಗೆ ಸಹಾಯವನ್ನ ಮಾಡ್ತಿದ್ದಾರೆ ವೇದಿಕೆ ಮೇಲಿರುವಂತಹ ಅನಿಲ್ ಕುಮಾರ್ ಎಸ್ ಭೂಮಾರೆಡ್ಡಿ ಸಾಹೇಬ್ರವರು ಹಾಗೂ ಕಾರ್ಯಪ್ಪ ಸಾಹೇಬ್ರವರು. ಎಲ್ಲ ನಮ್ಮ ಪೊಲೀಸ್ ಅಧಿಕಾರಿ ಅವರಿಗೆ ಕಾರ್ಯಕ್ರಮದ
ನಾನೀಗಾಗಲೇ
GK Nitin Kumar ಸಾಹೇಬ್ರವರು ಗೌರವ ಸಮರ್ಪಣೆಯನ್ನ ಸಲ್ಲಿಸಿದ್ದಾರೆ. ಇವರಿಗೆ ಸಹಾಯವನ್ನ ಮಾಡ್ತಿದ್ದಾರೆ ವೇದಿಕೆ ಮೇಲಿರುವಂತಹ ಅನಿಲ್ ಕುಮಾರ್ ಎಸ್ ಭೂಮಾರೆಡ್ಡಿ ಸಾಹೇಬ್ರವರು ಹಾಗೂ ಕಾರ್ಯಪ್ಪ ಸಾಹೇಬ್ರವರು. ಎಲ್ಲ ನಮ್ಮ ಪೊಲೀಸ್ ಅಧಿಕಾರಿ ಅವರಿಗೆ ಕಾರ್ಯಕ್ರಮದ.
ನಾನು ಡೈರೆಕ್ಟ್ರು ರೆಡಿ ಆಗ್ತಾ ಇದ್ದಾರೆ ಅಂತ ಕಾಯ್ತಿದ್ದೆ, ಅವ್ರು ನೋಡಿದ್ರೆ ಹುಷಾರಿಲ್ಲದೆ ಮಲಗಿಬಿಟ್ಟಿದ್ರು. ಸೊ ಹಾಗಾಗಿ ತಡ ಆಯ್ತು, ಕ್ಷಮೆ ಇರಲಿ. ಬಹಳ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಸುಮಾರಷ್ಟು ಸಿನಿಮಾಗಳು ಬಂದಿದೆ. SP Sangliana ಇಂದ ಹಿಡಿದು ರೀಸೆಂಟ್ ಸಿನಿಮಾಗಳವರೆಗೂ ಎಲ್ಲಾ ಕಡೆನೂ ಅವರ ಸಾಹಸ ಕಥೆಗಳನ್ನ ಹೇಳ್ಕೊಂಡು ಬಂದಿದ್ದಾರೆ. ಆದ್ರೆ ಯಾರು ಅವರ ನೈಜವಾಗಿ ಅವರ ಮನೆಯ ಘಟನೆಗಳನ್ನ ಯಾರು ಮಾತಾಡ್ಲಿಲ್ಲ ಅಂತ. ಈ ಸಿನಿಮಾ ಮಾಡೋದಕ್ಕೆ ಡೈರೆಕ್ಟರ್ ಬಂದಿದ್ದು ತುಂಬಾ ಚೆನ್ನಾಗಿತ್ತು. ಈಗ ಈ ಸಿನಿಮಾ ಮಾಡೋದಕ್ಕೆ ನಿರ್ದೇಶಕರು ಸುಮಾರು 2 ತಿಂಗಳುಗಳ ಕಾಲ ಹಲವಾರು ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ದಿನಗಟ್ಟಲೆ ಕೂತು ಅಲ್ಲಿ ನಡೆಯುವಂತ ಆಕ್ಟಿವಿಟೀಸ್ ಅನ್ನ ನಿಜವಾಗ್ಲೂ ನಾನು ಅದೇ ತರ ಶೂಟ್ ಮಾಡಬೇಕು ಅಂತ ಹೇಳಿ ನಮ್ಮ ಕಥೆಗೆ ಹೇಗೆಲ್ಲ ಅಳವಡಿಸ್ಕೊಳ್ಬಹುದು ಅಂತ ಹೇಳಿ ಅದನ್ನ ಅಷ್ಟು ದಿನಗಳ ಕಾಲ ಅಬ್ಸರ್ವ್ ಮಾಡಿ ಆಮೇಲೆ ಈ ಕಥೆಯನ್ನ ನಿರ್ಮಾಣ ಮಾಡಿದ್ದಾರೆ.
ಕತೆ ಇವತ್ತಿನ ಜನರೇಷನ್ ಹೆಂಗಾಗಿದೆ ಅಂದ್ರೆ, ಸಿನಿಮಾ ನೋಡ್ಬೇಕಾದ್ರೆ ಬಹಳ ಬುದ್ಧಿ ಹೇಳಕ್ ಹೋದ್ರೆ, ತುಂಬಾ ಜ್ಞಾನ ಕೊಡಕ್ ಹೋದ್ರೆ ಅವ್ರು ಕೂತ್ಕೊಳ್ಳಲ್ಲ. ನಿಮ್ಗೆ ಗೊತ್ತಿರೋ ಹಾಗೆ ಅವರು ಸಾವಿರಾರು ಜಂಜಟ್ಗಳು, ತಲೆಬಿಸಿಗಳು, ಅವ್ರ ಕೆಲ್ಸಗಳು, ಅದ್ರ ಮಧ್ಯದಲ್ಲಿ ಅವ್ರು ಸಿನಿಮಾ ಬರೋದೇ ಎಂಟರ್ಟೈನ್ಮೆಂಟ್ಗೋಸ್ಕರ. ಸೊ ಈ ಎಂಟರ್ಟೈನ್ಮೆಂಟ್ಗೋಸ್ಕರ ನಾವು ಒಂದು ಪ್ರಾಡಕ್ಟ್ ನ ರೆಡಿ ಮಾಡಿದಾಗ ಅದರಲ್ಲಿ ಬುದ್ಧಿ ಹೇಳೋ ಕೆಲಸ ಮಾಡಿದ್ರೆ ಅವ್ರು ಕೇಳಕ್ ರೆಡಿ ಇಲ್ಲ. ಅದನ್ನ ತಮಾಷೆ ತಮಾಷೆ ಯಾಕೆ ಹೇಳ್ಬೇಕು. ಫಾರ್ ಎಕ್ಸಾಂಪಲ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು, ನಿಮ್ಮಲ್ಲಿ ಸುಮಾರು ಜನ ಆ ಸಿನಿಮಾನ ನೋಡಿದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಆ ಸಿನಿಮಾದಲ್ಲಿ ಒಂದು ಕನ್ನಡ ಶಾಲೆ ಅಳಿದು ಹೋಗ್ತಾ ಇರೋದ್ರ ಬಗ್ಗೆ ಬಹಳ ಹಾಸ್ಯಮಯವಾಗಿ ಹೇಳಿ ಲಾಸ್ಟ್ 15 ನಿಮಿಷದಲ್ಲಿ ಅದು ಯಾಕೆ ಉಳಿಬೇಕು ಅನ್ನೋ ಮಾತನ್ನು ನಾವು ಹೇಳ್ತೀವಿ. ಸೊ ಆ ತರ ಸಿನಿಮಾಗಳಿದ್ರೆ ಇವತ್ತು ಜನ ನೋಡ್ತಾರೆ. ಅದು ಇವತ್ತಿನ ಪ್ಯಾಟರ್ನ್ ಆಫ್ ಫಿಲಮ್ ಮೇಕಿಂಗ್ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಹಾಸ್ಯಮಯವಾಗಿದ್ದಾಗ ಮಾತ್ರ ಅವ್ರು ಅದನ್ನ ಶುರುವಿಂದ ಕೊನೆ ತನಕ 2 ಗಂಟೆ ಸಿನಿಮಾ ಆದ್ರೆ 1.75 ಗಂಟೆವರೆಗೆ ನಾವು ನಗಿಸ್ಬೇಕು. ಆ ನಗಿಸೋದ್ರ ಜೊತೆಲಿ ಈ ಎಲ್ಲ ಸಮಸ್ಯೆಗಳನ್ನ ಬ್ಯಾಕ್ ಗ್ರೌಂಡ್ ಅಲ್ಲಿ ಹೇಳ್ತಾ ಹೋಗ್ಬೇಕು. ಅದಾದ ನಂತರ ಕೊನೆ 15 ನಿಮಿಷ ಅವರಿಗೆ ಏನ್ ನಾವು ರಿಲ್ಯಾಕ್ಸೇಷನ್ ಅಂದ್ರೆ ನಾವು ಏನ್ ಹೇಳ್ತೀವಿ ಈ ಸಿನಿಮಾ ಮೂಲಕ ಅನ್ನೋದನ್ನ ಹೇಳಿದಾಗ ಮಾತ್ರ ಸಿನಿಮಾ ನೋಡ್ತಾರೆ ಅನ್ನೋದು. ಇದ್ರ ಬಗ್ಗೆ ನಾವು ತುಂಬಾ ದೊಡ್ಡ ಚರ್ಚೆ ಮಾಡಿ ರಿಸರ್ಚ್ ಮಾಡಿ ಅದಕ್ಕೋಸ್ಕರ ಇದು Laughing Buddha ಆಗಿದೆ. ಇಲ್ಲಾಂದ್ರೆ ಯಾವ್ದಾದ್ರು ಒಂದು ಸೀರಿಯಸ್ ಕಾಪ್ ಹೆಸರಲ್ಲಿ ಆಚೆ ಬರ್ತಿತ್ತು ಅನ್ಸುತ್ತೆ. ಯಾಕೆ ಗೋವರ್ಧನ ಅನ್ನೋನು ಬಹಳ ಫುಡ್ಡಿಯಾಗಿರ್ತಾನೆ, ಅಂದ್ರೆ ತಿನ್ನೋದಂದ್ರೆ ಬಹಳ ಇಷ್ಟ ಅವನಿಗೆ. ಆದ್ರೆ ಈ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾಗ ಫಿಟ್ನೆಸ್ ಹಂಗೆ ಮೇಂಟೈನ್ ಮಾಡಬೇಕು. ಸೊ ಆ ತರದ ಒಂದು ಟಾಸ್ಕ್ ಅವನಿಗೆ ಬಂದಾಗ ಆ ನಗುಮುಖ ಗೋವರ್ಧನ ಹೇಗೆ ಬದಲಾಗ್ತಾನೆ ಅಥವಾ ವಾಪಸ್ ಅವನ ಮುಖದ ಮೇಲೆ ಹೇಗೆ ನಗು ತರ್ತಾನೆ ಒಂದು ಕೇಸನ್ನು ಸಾಲ್ವ್ ಮಾಡೋದ್ರ ಮೂಲಕ ಅನ್ನೋದು ಈ ಇಡೀ ಸಿನಿಮಾ. ನೀವೆಲ್ಲರೂ ಬರ್ತಿದ್ದೀರಿ ಅಂತ ಗೊತ್ತಾಯ್ತು ಇವತ್ತು ಸಂಜೆ. ಸೊ ಹೆಚ್ಚಿಗೆ ನಾನು ಹೇಳಿ ಸ್ಪಾಯಿಲ್ ಮಾಡೋದಕ್ಕೆ ಹೋಗಲ್ಲ. ನಮ್ ನಿರ್ದೇಶಕರು ಬಂದ್ರು, ಬನ್ನಿ ಭರತ್, ಭರತ್ ದಿವಾಕರ್ ಅಂತ, ಭರತ್ ರಾಜ್ ಅಂತ ಹೇಳಿ ನಮ್ಮ
ಚಲನಚಿತ್ರದ ನಿರ್ದೇಶಕರು ಅಂತ ಭರತ್ ರಾಜ್ ಅವರವರಿಗೂ ನಮ್ಮ ಇಲಾಖೆಯ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನ ಕೋರ್ತೇನೆ.
ಸ್ವಲ್ಪ ಹುಷಾರಿಲ್ಲ, ರಾತ್ರಿ ಬರ್ಬೇಕಾದ್ರೆ ಹೊರಟ್ರೆ ಮನೆಯಿಂದ ಭೇಟಿ ಮಾಡಬೇಕಾಗಿರೋದು ಎಲ್ಲ ನೆಗೆಟಿವ್ ಎನರ್ಜಿಗಳನ್ನ, ಒಬ್ಬ ಕೊಲೆಗಾರನ್ನ, ಒಬ್ಬ ರೇಪಿಸ್ಟ್ನ, ಒಬ್ಬ ಕಳ್ಳನ್ನ, ಒಬ್ಬ ಸುಳ್ಳನ್ನ ನೀವು ಭೇಟಿ ಮಾಡೋದೇ ಅವ್ರನ್ನ. ಅಂದ್ರೆ ಡೈರೆಕ್ಟ್ ಇಂಟ್ರಾಕ್ಷನ್ ಯಾರ ಜೊತೆ ನಿಮ್ದು? ನೆಗೆಟಿವ್ ಎನರ್ಜಿ ಜೊತೆ. ಪಾಸಿಟಿವ್ ಇರೋ ಜನರ ಜೊತೆ ಅಲ್ವೇ ಅಲ್ಲ. ನಿಮ್ ಕೊಲೀಗ್ಸ್ ಜೊತೆ ಮಾತಾಡಿದಾಗ ಮಾತ್ರ ಪಾಸಿಟಿವ್, ಬಟ್ ನಿಮ್ ಕೊಲೀಗ್ಸ್ ಮೀಟ್ ಮಾಡ್ತಿರೋದು ಬರೀ ನೆಗೆಟಿವ್ ಪೀಪಲ್. ಸೊ ಆ ನೆಗೆಟಿವ್ ಎನರ್ಜಿನ ತಡ್ಕೊಂಡು ಪಾಸಿಟಿವ್ ಆಗಿ ಅದಕ್ಕೆ ಏನಾದ್ರು ಒಂದು ನ್ಯಾಯ ಒದಗಿಸಿ ಮತ್ತೆ ತಿರ್ಗಾ ನೀವು ವಾಪಸ್ ಮನೆಗೆ ಹೋದಾಗ, ನಾನು ಹೇಳ್ತಿದ್ದೆ, ಕಾಯಿನ್ ಟಾಸ್ ಹಾಕಂಗೆ ಹೆಡ್ ಬಿದ್ರೆ ಸ್ಟೇಷನ್ ಅಲ್ಲಿ ಪೊಲೀಸ್ ತರ ವರ್ತನೆ ಮಾಡ್ಬೇಕು, ಟೇಲ್ಸ್ ಬಿದ್ರೆ ಮನೇಲಿ ಗಂಡನ ತರ ವರ್ತನೆ ಮಾಡ್ಬೇಕು. ಅಲ್ಲಿ ದರ್ಪಣ ನಡೆಯಲ್ಲ, ದರ್ಬಾರು ನಡೆಯಲ್ಲ. ಅಲ್ಲಿ ವಾಪಸ್ ನೀವು ಗಂಡನಾಗಿರ್ಬೇಕು, ತಂದೆಯಾಗಿರ್ಬೇಕು, ಅಣ್ಣನಾಗಿರ್ಬೇಕು, ಮಾವನಾಗಿರ್ಬೇಕು. ಸೊ ಬಹಳ ಕಷ್ಟ ಇದೆ ಅದು. ಅದನ್ನ ನೀವು ಫೇಸ್ ಮಾಡ್ತಾ ಇದ್ದೀರಿ ಸರ್. ನನ್ನ ಪರವಾಗಿ ನಿಮ್ಗೆಲ್ರಿಗೂ ಅದಕ್ಕೆ ತುಂಬಾ ದೊಡ್ಡ thanks ನಾನು ಹೇಳ್ತೀನಿ.
ಆ ಸ್ಟೇಷನ್ ಅಲ್ಲಿ ಇದ್ದಂತ ಅಷ್ಟು ನೆಗೆಟಿವಿಟಿಗಳನ್ನ ಮೂಟೆ ಕಟ್ಟಿ ಸ್ಟೇಷನ್ ಅಲ್ಲೇ ಬದಿಗಿಟ್ಟು ಮನೆಗೆ ಹೋಗ್ತಾ ಮಕ್ಕಳ ಜೊತೆ ಬಾ ಪುಟ್ಟ, ಬಾ ಚಿನ್ನ, ಬಾ ಮುದ್ದು ಅಂತ ವಾಪಸ್ ಮಾತಾಡೋ ಧೈರ್ಯ ಇದೆಯಲ್ಲ, ಅಂದ್ರೆ ಆ ಮನಸ್ಥಿತಿ ಇದೆಯಲ್ಲ, ತುಂಬಾ ಕಷ್ಟ ಸರ್. ನಾನೇ ಈ ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ ವಾಪಸ್ ಮನೆಗೆ ಹೋದಾಗೆ ನನಗೆ ಡಿಸ್ಟರ್ಬ್ ಆಗ್ಬಿಡ್ತಾ ಇದ್ದೆ ಒಂದೊಂದ್ಸರಿ. ಅಂದ್ರೆ ತುಂಬಾ ಎಮೋಷನಲ್ ಸೀನ್ಸ್ ಇದ್ದಾಗ, ನಾನು ಶೂಟಿಂಗ್ ಅಲ್ಲೇ ಎಮೋಷನಲ್ ಸೀನ್ಸ್ ಮಾಡಿದಾಗ ನಂಗೆ ಮನೆಗೆ ಹೋದ್ರೂ ಒಂದ್ 2 ನಿಮಿಷ ಬೇಕಾಗುತ್ತೆ ಮಕ್ಕಳ ಜೊತೆ ಬರೆಯೋಕೆ. ಬಟ್ ನೀವು ಅದಷ್ಟು ಕರಗತ ಮಾಡ್ಕೊಂಡಿದ್ರಿ. ಸೊ ಇದಕ್ಕಿಂತ ದೊಡ್ಡ ಅಚೀವ್ಮೆಂಟ್ ನನಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ, ಯಾಕಂದ್ರೆ ನೀವು ಅಷ್ಟು ನೆಗೆಟಿವ್ ಪೀಪಲ್ಗಳ ನೆಗೆಟಿವ್ ಎನರ್ಜಿಗಳನ್ನ ತಗೊಂಡು, ನಾನು ಫಾರ್ ಎಕ್ಸಾಂಪಲ್ Shivamogga ದಲ್ಲೇ ನಾನು ಜೈಲ್ ಶೂಟಿಂಗ್ ಬಂದಿದ್ದೆ ಒಂದ್ಸರಿ. Shivamogga ದಲ್ಲಿ ಮತ್ತೆ ಮಡಿಕೇರಿಲಿ ಅನಂತ್ನಾಗ್ ಸರ್ ಜೊತೆ ಒಂದು ಸಿನಿಮಾ ಮಾಡಿದ್ದೆ ನಾನು, the plan ಅಂತ. ಅದು ಮಡಿಕೇರಿ ಜೈಲಲ್ಲಿ ಶೂಟಿಂಗ್ ಇತ್ತು. ನಿಜ ಹೇಳ್ತೀನಿ, ಕ್ಯಾರವನ್ ಇಂದ ಮೇಕಪ್ ಹಾಕೊಂಡು ಇಳಿದು ಜೈಲ್ ಒಳಗೆ ಹೋದ್ರೆ ನನ್ನಷ್ಟು ಸೋಂಬೇರಿ ಯಾರು ಇಲ್ಲ. ನನಗೆ ಅವಾಗ ಫೀಲ್ ಆಗ್ತಾ ಇತ್ತು, ಯಪ್ಪ ಎಂತ ನೆಗೆಟಿವ್ ಎನರ್ಜಿ ಇದೆ ಇಲ್ಲಿ ಅಂತ. ಎಲ್ಲ ಕಳ್ಳರು, ಸುಳ್ಳರು, ಕಾಕರು, ಕೊಲೆಗಾರರು, ಹೆಂಗ್ ಸರ್ ಕೆಲಸ ಮಾಡ್ತೀರಾ ನೀವು? ದೇವರನ್ನೇ ಆಗಿಲ್ಲ ನನಗೆ. ಅರ್ಧ ಅರ್ಧ ಗಂಟೆ ಶೂಟಿಂಗ್ ಮಧ್ಯದಲ್ಲಿ ನಾನು ಓಡ್ ಬರ್ತಿದ್ದೆ ಆಚೆ ಕ್ಯಾರವನ್ ಹತ್ರ, ಆಗ್ತಿಲ್ಲ ನಂಗೆ, ಅದು ತಡ್ಕೊಳಕ್ಕಾಗಲ್ಲ ಅದು ನೆಗೆಟಿವ್ ಎನರ್ಜಿ ಅಂತ. ಒಳಗಡೆ ಚೇರ್ ಹಾಕಿ ಕೂರ್ಸೋರು, ಸೋಂಬೇರಿ ಆಗ್ಬಿಡ್ತಾ ಇದ್ದೆ ಹಿಂಗೆ, ಯಾವಾಗ ಮುಗಿಸ್ತೀರಾ ಶೂಟಿಂಗು ಅಂತ. ಆ ತರ ಆಗಿದ್ದೆ ನಾನು. ಇದೆಲ್ಲ ಫೀಲ್.